ಚೌತಿಯ ದಿನದಂದು ಚಂದ್ರನನ್ನು ನೋಡಬಾರದೇಕೆ? ಚೌತಿಯ ದಿನದಂದು ಚಂದ್ರನನ್ನು ನೋಡಿದರೆ ನಮಗೇನಾಗುತ್ತದೆ? ಅಕಸ್ಮಾತಾಗಿ ಚೌತಿಯ ದಿನದಂದು ಚಂದ್ರನನ್ನು ನೋಡಿದರೆ ಅದಕ್ಕೆ ಪರಿಹಾರವೇನು? ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವ ಒಂದು ಹಬ್ಬ ಅಂದರೆ ಅದು ಗಣೇಶ ಚತುರ್ಥಿ. ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ಅಂದರೆ ಚತುರ್ಥಿಯ ಅಂದರೆ ನಾಲ್ಕನೆಯ ದಿನದಂದು ಮಾಡುವ ಹಬ್ಬ ಗಣೇಶ ಚತುರ್ಥಿ. ಗಣೇಶ ಚತುರ್ಥಿಯು ಹಿಂದೂಗಳ ಬಹುಮುಖ್ಯವಾದ ಅಂದರೆ ಪ್ರಮುಖವಾದ ಹಬ್ಬವಾಗಿರ್ತದೆ. ನಾವು ಗಣೇಶನ ಹಬ್ಬವನ್ನು ಸಾಮಾನ್ಯವಾಗಿ ಆಗಸ್ಟ್ ತಿಂಗಳು ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಆಚರಿಸುತ್ತೇವೆ. ನಾವು ಗಣೇಶನನ್ನು ಪೂಜಿಸುವುದರಿಂದ ನಮಗೆಲ್ಲ ಜ್ಞಾನ, ಬುದ್ಧಿವಂತಿಕೆ, ಸಮೃದ್ಧಿ, ಹಾಗೆ ನಾವು ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಅಡೆತಡೆಗಳನ್ನು ನಿವಾರಿಸುವ ದೇವನಾಗಿ ನಾವು ಗಣೇಶನನ್ನು ಪೂಜಿಸುತ್ತೇವೆ. ಗಣೇಶ ಚತುರ್ಥಿಯ ದಿನವನ್ನು ಗಣೇಶನ ಹುಟ್ಟು ದಿನವಾಗಿ ಅದನ್ನು ಆಚರಿಸಲಾಗುತ್ತೆ. ಅಂದರೆ ಗಣೇಶನ ಜನ್ಮದಿನವೆಂದು ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನದಂದೇ ಗಣೇಶ ಹುಟ್ಟಿದ್ರಿಂದ ಆ ದಿನದಂದು ಪ್ರತಿ ವರ್ಷ ಬರುವ ಚೌತಿಯ ದಿನದಂದು ಅಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನದಂದು ನಾವು ಗಣೇಶನನ್ನು ಪೂಜಿಸುತ್ತೇವೆ. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಪ್ರತಿಯೊಬ್ಬರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಗಣೇಶ ಚತುರ್ಥಿಯ ಪ್ರಾಮುಖ್ಯತೆ ಏನು, ಗಣೇಶ ಚತುರ್ಥಿಯ ದಿನದಂದು ನಾವು ಗಣೇಶನನ್ನು ಪೂಜೆ ಮಾಡುವುದರಿಂದ ನಮಗೆ ಯಾವ ಯಾವ ಲಾಭಗಳು ದೊರೆಯುತ್ತವೆ, ಹಾಗೆ ಗಣೇಶ ಜನನ ಹೇಗೆ ಆಯಿತು, ಹಾಗೆ ಗಣೇಶ ಚತುರ್ಥಿಯ ದಿನದಂದು ಚಂದ್ರನನ್ನು ನಾವು ನೋಡಬಾರ್ದು ಏಕೆ, ಚಂದ್ರನನ್ನು ನೋಡಿದ್ರೆ ನಮಗೆ ಏನಾಗುತ್ತೆ ಅಂತ ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜನರು ಗಣೇಶನ ಆಶೀರ್ವಾದವನ್ನು ಕೋರಲು ಹಾಗೆ ಜ್ಞಾನವನ್ನು ಪಡೆಯಲು ತಮ್ಮ ಜೀವನದಲ್ಲಿನ ಅಡೆತಡೆಗಳನ್ನು ಜಯಿಸಲು ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬ ಸಾಮಾನ್ಯವಾಗಿ ಹತ್ತು ದಿನಗಳ ಕಾಲ ನಡೆಯುವಂಥ ಹಬ್ಬ. ಗಣೇಶ ಹಬ್ಬವು ನಮ್ಮ ಸಾಮಾಜಿಕ ಐಕ್ಯತೆಯನ್ನು ಹಾಗೆ ನಮ್ಮ ಸಂಸ್ಕೃತಿಯನ್ನು ನಮ್ಮ ಪರಂಪರೆಯನ್ನು ಎತ್ತಿ ಹಿಡಿಯುತ್ತದೆ. ಗಣೇಶ ಚತುರ್ಥಿಯ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ಗಣೇಶ ಚತುರ್ಥಿಯ ಮಹತ್ವ ಅಂದರೆ ಗಣೇಶನ ಆರಾಧನೆಯನ್ನು ಮಾಡುವುದರಿಂದ ನಮಗೆ ಬುದ್ಧಿವಂತಿಕೆ ಹಾಗೆ ಜ್ಞಾನ ವೃದ್ಧಿಯಾಗುತ್ತೆ. ಗಣೇಶ ಚತುರ್ಥಿಯಂದು ನಾವು ಗಣೇಶನನ್ನು ಪೂಜೆ ಮಾಡುವುದರಿಂದ ನಮ್ಮ ಮನೆಗೆ ಸಮೃದ್ಧಿ, ಅದೃಷ್ಟವನ್ನು ಗಣೇಶ ತಂದುಕೊಡುತ್ತಾನೆ ಎಂಬುವ ನಂಬಿಕೆ ಇದೆ ಸ್ನೇಹಿತರೆ.
ಗಣೇಶನಿಗೆ ಮೊದಲ ಪೂಜೆ ಆದ್ಯತೆ ಇರುತ್ತದೆ ಸ್ನೇಹಿತರೆ. ಗಣೇಶನನ್ನು ನಮ್ಮ ಮನೆಯಲ್ಲಿ ಯಾವುದೇ ಕಾರ್ಯಗಳು ನಡೆದರೂ ಕೂಡ ಮೊದಲ ಪೂಜೆ ಆದ್ಯತೆ ಗಣೇಶನಿಗೆ ಇರುತ್ತೆ. ಗಣೇಶನನ್ನು ನಾವು ಪೂಜೆ ಮಾಡುವುದರಿಂದ ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನೆಂದು ನಂಬಲಾಗುತ್ತೆ. ಹಾಗೆ ವಿಘ್ನ ವಿನಾಯಕ ಅಂತಲೂ ಕೂಡ ನಾವು ನಂಬಲಾಗುತ್ತೆ. ಗಣೇಶನನ್ನು ನಾವು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿ ದೈನಂದಿನ ದಿನಗಳಲ್ಲಿ ಎದುರಾಗುವ, ಅಂದರೆ ಆಂತರಿಕವಾಗಲಿ ಅಥವಾ ಬಾಹ್ಯವಾಗಲಿ ಎದುರಾಗುವ ಎಲ್ಲ ಸವಾಲುಗಳನ್ನು ಎದುರಿಸುವ ಶಕ್ತಿಯನ್ನು ಗಣೇಶ ನೀಡುತ್ತಾನೆ. ಗಣೇಶನನ್ನು ನಾವು ಹೊಸ ಆರಂಭದ ದೇವರಾಗಿ ಪೂಜಿಸಲಾಗುತ್ತೆ ಸ್ನೇಹಿತರೆ. ನಾವು ಯಾವುದೇ ಹೊಸ ಕಾರ್ಯಗಳನ್ನು ನಮ್ಮ ಮನೆಯಲ್ಲಿ ಪ್ರಾರಂಭಿಸಲು ಗಣೇಶ ಪ್ರೇರಣೆ ನೀಡುತ್ತಾನೆ ಅನ್ನುವ ಕಾರಣದಿಂದ ನಾವು ಗಣೇಶನಿಗೆ ಯಾವುದೇ ಕಾರ್ಯದ ಮುಂಚೆ ನಾವು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸುತ್ತೇವೆ. ಇನ್ನು ಗಣೇಶನ ಜನನ ಪ್ರತಿಯೊಬ್ಬರಿಗೂ ನಿಮಗೆ ತಿಳಿದೇ ಇದೆ. ಅದನ್ನು ಸ್ವಲ್ಪ ಚಿಕ್ಕದಾಗಿ ಒಂದು ಕಥೆಯಾಗಿ ನಾನು ಹೇಳ್ಬಿಡ್ತೀನಿ. ಪಾರ್ವತಿ ದೇವಿಯ ಮಾನಸ ಪುತ್ರ ಗಣೇಶನಾಗಿರ್ತಾನೆ. ಪಾರ್ವತಿ ದೇವಿಯು ಒಂದು ದಿನ ಸ್ನಾನಕ್ಕೆ ಹೋಗ್ಬೇಕಾಗಿರ್ತತೆ. ತನ್ನ ಮೈಯ ಕೊಳೆಯಿಂದ ಆಕೃತಿಯೊಂದನ್ನು ಸೃಷ್ಟಿಸಿ ಅದಕ್ಕೆ ಜೀವ ತುಂಬಿ ಸ್ನಾನ ಮಾಡಲು ಹೋಗಿರ್ತಾಳೆ. ತಾಯಿಯ ಆಜ್ಞೆಯಂತೆ ಗಣಪ ಮನೆಯನ್ನ ಕಾಯ್ತಿರ್ತಾನೆ. ಶಿವನು ಮನೆಗೆ ಬಂದಾಗ ಗಣಪ ಶಿವನನ್ನ ತಡಿತಾನೆ, ಮನೆಯೊಳಗೆ ಹೋಗಲು ಅದನ್ನ ಅಡ್ಡಿಪಡಿಸ್ತಾನೆ. ಇದರಿಂದ ಕೋಪಗೊಂಡ ಶಿವ ತನ್ನ ತ್ರಿಶೂಲದಿಂದ ಗಣೇಶನ ಶಿರವನ್ನ ಕತ್ತರಿಸುತ್ತಾನೆ. ಸ್ನಾನವನ್ನ ಮುಗಿಸಿ ಬಂದ ಗೌರಿ ಮಗನ ದೇಹವನ್ನು ಕಂಡು ರೋದಿಸುತ್ತಾಳೆ, ಹಾಗೆ ಕೋಪಗೊಳ್ಳುತ್ತಾಳೆ. ಶಿವನು ಪಾರ್ವತೀ ದೇವಿಯನ್ನು ಸಮಾಧಾನಪಡಿಸುವ ಸಲುವಾಗಿ ತನ್ನ ಗಣಗಳನ್ನು ಕರೆದು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಪ್ರಾಣಿಯ ತಲೆಯನ್ನು ಕತ್ತರಿಸಿ ತರುವಂತೆ ಆಜ್ಞಾಪಿಸುತ್ತಾರೆ. ಶಿವನ ಆಜ್ಞೆಯಂತೆ ಉತ್ತರ ದಿಕ್ಕಿನಲ್ಲಿ ಮಲಗಿದ್ದ ಮರಿ ಆನೆಯನ್ನ ತಲೆಯನ್ನು ಕತ್ತರಿಸಿ ತರುತ್ತಾರೆ. ತಂದ ಆನೆಯ ತಲೆಯನ್ನು ಗಣಪನ ದೇಹಕ್ಕೆ ಸೇರಿಸಲಾಗುತ್ತೆ. ಇದನ್ನು ಕಂಡ ಪಾರ್ವತೀ ದೇವಿಗೆ ತುಂಬ ಸಂತೋಷವಾಗುತ್ತದೆ. ಹಾಗೆ ಮಾನಸ ಪುತ್ರನಾಗಿ ಗಣೇಶನನ್ನು ಸ್ವೀಕಾರ ಮಾಡಲಾಗುತ್ತೆ. ಅಂದಿನಿಂದ ಗಣಪ ಗಜಮುಖನಾಗಿ ಗಣಗಳ ಅಧಿಪತಿಯಾಗಿ ಹಾಗೂ ಮೊದಲ ಅಗ್ರಪೂಜೆಗೆ ಅರ್ಹನಾಗುತ್ತಾನೆ. ವಿಘ್ನ ವಿನಾಶಕನಾಗಿ ವಿನಾಯಕನಾಗುತ್ತಾನೆ. ಚೌತಿಯ ದಿನದಂದು ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆ ಇದೆ ಸ್ನೇಹಿತರೆ. ಅದಕ್ಕೂ ಒಂದು ಕಾರಣವಿದೆ. ಇದಕ್ಕೆ ಒಂದು ಪೌರಾಣಿಕ ಕಥೆಯ ಪ್ರಕಾರ ಗಣೇಶನು ಚಂದ್ರನಿಗೆ ಕೊಟ್ಟ ಶಾಪವೇ ಮುಖ್ಯ ಕಾರಣ.
ಚೌತಿಯ ದಿನದಂದು ನಾವು ಚಂದ್ರನನ್ನು ನೋಡಿದರೆ ಕಳಂಕ ಅಥವಾ ಸುಳ್ಳು ಆರೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಚೌತಿಯ ದಿನದಂದು ಗಣೇಶ ಚಂದ್ರನಿಗೆ ಕೊಟ್ಟ ಶಾಪದ ಹಿನ್ನೆಲೆಯನ್ನು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಪೌರಾಣಿಕ ಹಿನ್ನೆಲೆಯ ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಚಂದ್ರನು ತನ್ನ ಸೌಂದರ್ಯದ ಬಗ್ಗೆ ಅಹಂಕಾರ ಪಡ್ತಾ ಇರ್ತಾನೆ. ಇದೇ ಸಂದರ್ಭದಲ್ಲಿ ಗಣೇಶನು ತುಂಬಿದ ಹೊಟ್ಟೆಯೊಂದಿಗೆ, ನಿಮಗೆಲ್ಲ ತಿಳಿದಿರುವಂತೆ ಗಣೇಶನ ಹೊಟ್ಟೆ ಡೊಳ್ಳು ಹೊಟ್ಟೆ, ಅವರಿಗೆ ತಿಂಡಿ ತಿನಿಸು ಅಂದರೆ ತುಂಬಾ ಇಷ್ಟ. ಅವರು ಒಂದು ಬಾರಿ ಏನು ಮಾಡ್ತಾರೆ ಅಂದರೆ ತನ್ನ ಡೊಳ್ಳು ಹೊಟ್ಟೆಯೊಂದಿಗೆ ತನ್ನ ವಾಹನವಾದ ಇಲಿಯ ಮೇಲೆ ಪ್ರಯಾಣಿಸುತ್ತಿದ್ದಾಗ ಅವನು ಇಲಿಯ ಮೇಲಿಂದ ಬಿದ್ದು ಬಿಡ್ತಾನೆ. ಇದನ್ನು ಕಂಡಂತಹ ಚಂದ್ರನು ಗಣಪತಿಯ ದೇಹವನ್ನು ನೋಡಿ ನಗುತ್ತಾನೆ. ಚಂದ್ರನ ಅಹಂಕಾರದ ನಗುವಿಗೆ ಕೋಪಗೊಂಡ ಗಣಪತಿ ತನ್ನ ಸೌಂದರ್ಯದ ಬಗ್ಗೆ ಹೆಮ್ಮೆ ಪಡುವ ಚಂದ್ರನಿಗೆ ಯಾರೂ ನೋಡದಂತೆ ಶಾಪ ನೀಡುತ್ತಾನೆ. ಒಂದು ವೇಳೆ ಈ ಚೌತಿಯ ದಿನದಂದು ಯಾರಾದರೂ ಚಂದ್ರನನ್ನು ನೋಡಿದರೆ ಅವರು ಅನಗತ್ಯವಾದ ಸುಳ್ಳು ಆರೋಪಗಳಿಗೆ ಗುರಿಯಾಗುತ್ತಾರೆ ಎಂದು ಶಾಪ ನೀಡುತ್ತಾನೆ. ತನ್ನ ತಪ್ಪಿನ ಅರಿವಾದಾಗ ಚಂದ್ರನು ಗಣೇಶನ ಹತ್ರ ಕ್ಷಮೆ ಕೇಳುತ್ತಾನೆ. ಆಗ ಗಣೇಶನು ತನ್ನ ಶಾಪವನ್ನು ಸಂಪೂರ್ಣವಾಗಿ ಹಿಂಪಡೆಯಲು ಸಾಧ್ಯವಿಲ್ಲ, ಆದರೆ ಚತುರ್ಥಿಯ ದಿನವನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಚಂದ್ರನನ್ನು ನೋಡಬಹುದು ಎಂದು ಹೇಳುತ್ತಾನೆ. ಹಾಗಾದರೆ ನಾವು ಚೌತಿಯ ದಿನದಂದು ಚಂದ್ರನನ್ನು ನೋಡಿದರೆ ಅದಕ್ಕೆ ಪರಿಹಾರವಿಲ್ವಾ ಅಂತ ಕೇಳಿದರೆ ಖಂಡಿತ ಇದೆ ಸ್ನೇಹಿತರೆ. ಇದನ್ನು ಕೂಡ ಗಣೇಶ ಚಂದ್ರನಿಗೆ ತಿಳಿಸ್ತಾನೆ. ಚೌತಿಯ ದಿನದಂದು ಚಂದ್ರನನ್ನು ಏನಾದ್ರೂ ನೋಡಿದರೆ ಅದರ ಪರಿಹಾರವಾಗಿ ಕೃಷ್ಣ ಸಮಂತಕ ಮಣಿ ಕಥೆಯನ್ನು ಕೇಳಿದರೆ ಇದಕ್ಕೆ ಪರಿಹಾರ ಸಿಗುತ್ತೆ ಅಂತ ಗಣೇಶ ಚಂದ್ರನಿಗೆ ತಿಳಿಸುತ್ತಾನೆ. ಹಾಗಾಗಿ ಚೌತಿಯ ದಿನದಂದು ದಯವಿಟ್ಟು ಯಾರೇ ಆದ್ರೂ ಕೂಡ ಚಂದ್ರನನ್ನು ನೋಡಬೇಡಿ. ಅಕಸ್ಮಾತಾಗಿ ಏನಾದ್ರೂ ನೋಡಿದ್ರೂ ಕೂಡ ಕೃಷ್ಣ ಶಮಂತರ ಮಣಿ ಕಥೆಯನ್ನು ಕೇಳಿ ಅದರ ಪರಿಹಾರವನ್ನು ಕಂಡುಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ಗಣೇಶ ಚತುರ್ಥಿಯ ದಿನದಂದು ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಂಥದೇ ಒಂದು ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.
नजरिया।